ಬಂಡುಕೋರರ ದಿಢೀರ್ ದಾಳಿ ಹಿನ್ನೆಲೆ ಸಿರಿಯಾ ಅಧ್ಯಕ್ಷ ಬಷರ್ ಅಲ್ ಅಸ್ಸಾದ್ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ದೇಶವನ್ನ ತೊರೆಯುತ್ತಿದ್ದಂತೆ ಈಗ ಸಿರಿಯಾದಲ್ಲಿ ಅರಾಜಕತೆ ತಾಂಡವವಾಡ್ತಾ ಇದೆ. ಸಿರಿಯಾ ಅಧ್ಯಕ್ಷರ ಮನೆಗೆ ಈಗ ನೂರಾರು ಮಂದಿ ನುಗ್ಗಿರುವಂಥದ್ದು, ಏನು ಸಿಕ್ಕಿದೆ ಅದೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಸಿರಿಯಾ ಅಧ್ಯಕ್ಷರ ಮನೆಗೆ ನುಗ್ಗಿರುವಂಥ ನೂರಾರು ಮಂದಿ ಆ ಕೊಠಡಿಯಿಂದ ಕೊಠಡಿಗೆ ಓಡಾಡ್ತಾ ಇದ್ದಾರೆ, ಫೋಟೋಗಳಿಗೆ ಪೋಸ್ ಕೊಡ್ತಾ ಇದ್ದಾರೆ. ಪೀಠೋಪಕರಣ ಮತ್ತು ಆಭರಣ ಸೇರಿದಂತೆ ಬೆಲೆ ಬಾಳುವಂಥ ವಸ್ತುಗಳನ್ನು ಎತ್ಕೊಂಡು ಓಡಾಡ್ತಾ ಇರುವಂಥ ದೃಶ್ಯ ಈಗ ವಿಡಿಯೋದಲ್ಲಿ ಕಂಡು ಬಂದಿದೆ. ಅಧ್ಯಕ್ಷರ ಮತ್ತೊಂದು ಅರಮನೆಗೆ ನುಗ್ಗಿರುವಂಥ ಮಹಿಳೆಯರು ಮತ್ತು ಪುರುಷರನ್ನ ಒಳಗೊಂಡಿರುವಂಥ ಮತ್ತೊಂದು ಗುಂಪು ಸಿಕ್ಕ ಸಿಕ್ಕ ವಸ್ತುಗಳನ್ನು ಜೊತೆಗೆ ಅಲಂಕಾರಿಕ ಕುಂಡಗಳನ್ನು ಹೊತ್ತೊಯ್ದಿದ್ದಾರೆ. ನೇರವಾಗಿ ಮನೆಗೆ ನುಗ್ಗಿದ್ದಾರೆ. ಸೊ ಆತ ಪಲಾಯನ ಮಾಡಿರುವಂಥದ್ದು. ಹಾಗಾಗಿ ಏನೇನು ಸಿಕ್ಕಿದೆಯಲ್ಲ ಅರಮನೆಯಲ್ಲಿ, ಅವರ ಐಷಾರಾಮಿ ಮನೆಯಲ್ಲಿ ಅದೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. 24 ವರ್ಷಗಳ ಬಷರ್ ಅಲ್ ಅಸ್ಸಾದ್ ಆಡಳಿತ ಈಗ ಅಂತ್ಯ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.